ಇದು ಇಡೀ ತಾಲೂಕನ್ನೇ ತನ್ನ ಕೈಯಲ್ಲಿ ಇಟ್ಕೊಂಡು ಶ್ರೀನಿವಾಸ್ಗೆ ಹೇಳಿ ಧಿಕ್ಕಾರ. ಹೋರಾಟ ಇದೆ ಅಂತೇಳಿ ನಾಪತ್ತೆಯಾದ ಶ್ರೀನಿವಾಸ್ಗೆ ಹೇಳಿ ಧಿಕ್ಕಾರ. ಜನಸಾಮಾನ್ಯರನ್ನು ಯಾಮಾರಿಸಿದ ಶ್ರೀನಿವಾಸ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಹತ್ತು ವರ್ಷದಿಂದ ದಾಖಲೆ ಕೊಡಲು ವಿಫಲವಾಗಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಅಯೋಗ್ಯ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಲಟ್ಟು ಮಲಗಿರುವ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಜನಸಾಮಾನ್ಯರ ಪಾಲಿಗೆ ನರಕವಾಗಿರೋ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಬರಲೇಬೇಕು, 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 ಬರಲೇಬೇಕು.
ಅವರಿಬ್ರು ಹೋದ್ರು ಪಾಲೆಡಲ್ ಬಂತು.
ತಾಲೂಕು ಆಡಳಿತ ಯಾವ ಮಟ್ಟಕ್ಕೆ ಹದಗೆಟ್ಟಿದೆ ಅಂದರೆ, ಸುಮಾರು ಹತ್ತು ವರ್ಷಗಳಿಂದ ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಗಡಿಭಾಗದ ಏತ್ರಳ್ಳಿ ಸರ್ವೆ ನಂಬರ್ ಮೂವತ್ನಾಲ್ಕರಲ್ಲಿ ಆ ರೈತರಿಗೆ ಪರಿಹಾರಕ್ಕಾಗಿ ನಮಗೆ ದಾಖಲೆ ಕೊಡಿ ಸ್ವಾಮಿ, ಇಲ್ಲ ವರದಿ ಕೊಡಿ ಅಂತೇಳಿ ಅಂಗಲಾಚಿ ಬೇಡಿದ್ರು ಸಹ ಆಗ್ತಾ ಇಲ್ಲ. ಸುಮಾರು ಆರು ಜನ ತಹಸೀಲ್ದಾರರು ಬದಲಾವಣೆ ಆಗಿದ್ದಾರೆ, ಐದು ಜನ ಜಿಲ್ಲಾಧಿಕಾರಿಗಳು ಬದಲಾವಣೆ ಆಗಿದ್ದಾರೆ. ಆದರೆ ಆ ಏತ್ರಳ್ಳಿ ಗ್ರಾಮದ ರೈತರ ಒಂದು ಹಣೆ ಬರ ಮಾತ್ರ ಬದಲಾವಣೆ ಆಗಿಲ್ಲ. ಪದೇ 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 ತಾಲೂಕು ಆಡಳಿತ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ವರದಿನೂ ಇಲ್ಲ, ದಾಖಲೆನೂ ಇಲ್ಲ. ಆದ್ರೆ ಬೆಂಗಳೂರು ಮೂಲದ ಯಾರಾದ್ರೂ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಬಂದ್ಬಿಟ್ರೆ ಕೆರೆ, ರಾಜಕಾಲುವೆ, ಗುಂಡುತೋಪು, ಗೋಮಾಳಕ್ಕೆ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ದಾಖಲೆಗಳನ್ನು ರೆಡಿ ಮಾಡಿ ನಿಯತ್ತಾಗಿ ಅವ್ರ ಮನೆ ಬಾಗಿಲಿಗೆ ಹೋಗಿ ಅವ್ರು ಕೊಡುವಂತಹ ಈ ದೇವರ ಪ್ರಸಾದವನ್ನು ತಗೊಂಬಂದು ಶ್ರೀಮಂತಿಕೆ ಜೀವನ ಮಾಡ್ತಾರಂತ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಏನೂ ಇಲ್ಲದ ನಾವು ಕೇಳ್ತಾ ಇದೀವಿ, ಸ್ವಾಮಿ ನಮ್ಗೆ ದಾಖಲೆ ಕೊಡಿ. ಇನ್ನು ಆ ದಾಖಲೆ ವಿಭಾಗ ನೋಡ್ಬಿಟ್ರೆ ಅದು ದಾಖಲೆ ವಿಭಾಗ ಆಗಿಲ್ಲ, ದನಗಳ ವಿಭಾಗ ಆಗ್ಬಿಟ್ಟೈತೆ, ಹರಾಜು ಆಗ್ಬಿಡ್ತಾ ಇದಾರೆ. ಏನು ಪ್ರತಿಷ್ಠಿತ ಹೆಚ್ಚಿನ ಕೋಟಿ ರೂಪಾಯಿ ಬಾಳೋ ಜಮೀನು ಏನಿದೆಯಾ ಅದನ್ನೆಲ್ಲ ಹರಾಜು ಹಾಕ್ಬಿಡ್ತಾ ಇದ್ದಾರೆ. ಆದ್ರೆ ಬಡವರು ಸ್ವಾಮಿ ನಮ್ಗೆ ಪಾಣಿ ಮಾಡ್ಕೋಬೇಕು, ಅದೇನು ಈ ಖಾತೆ ಕೊಡಿ ಆ ಖಾತೆ ಕೊಡಿ ಅಂತೇಳಿ ಅರ್ಜಿ ಹಾಕಿ ವರ್ಷ ಆದ್ರೂ ಆ ಅರ್ಜಿನೇ ನಾಪತ್ತೆ ಆಗ್ತದೆ. ಕೇಳಿದ್ರೆ ಇವತ್ತು ಬಾ ನಾಳೆ ಬಾ, ಇವತ್ತು ಬಾ ನಾಳೆ ಬಾ, ಏನೋ ಒಂಥರ ದೆವ್ವ ಹಿಡ್ದಾಕಟ್ಟ ಆಡ್ತಾರೆ. ಅದ್ರ ಜೊತೆಗೆ ಇನ್ನೂ ಈ ತಾಲೂಕಿನಾದ್ಯಂತ ಒತ್ತುವರಿ ಆಗಿದಂತಹ ಬಂಡಿದಾರಿಗಳು ಮತ್ತೆ ಕಾಲುದಾರಿಗಳು ಅವನ್ನೆಲ್ಲ ತೆರವುಗೊಳಿಸೋದು ಅಂತ ಹೇಳಿದ್ರೆ ಯಾವುದೇ ರೀತಿಯ ಜನಸಾಮಾನ್ಯರ ಕೆಲಸ ಆಗ್ತಾ ಇಲ್ಲ. ನಾವು ಎರಡು ದಿನ ಮುಂಚೆನೆ ಕೊಟ್ಟಿದ್ದೀವಿ. ನಾವು ನಮ್ಮ ಹಕ್ಕುಗಳಿಗಾಗಿ, ನಮ್ಮ ಬೇಡಿಕೆಗಳಿಗಾಗಿ ನಾವು ಇವತ್ತು ಹೋರಾಟ ಮಾಡ್ತೀವಿ, ವಿಷದ ಬಾಟ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮೇತ ಅಂತೇಳಿ ಎರಡು ದಿನ ಮುಂಚಿತ ಕೊಡ್ತೀವಿ. ತಹಸೀಲ್ದಾರ್ ಇರಬೇಕು, ಇಲ್ಲಿ ಹದಗೆಟ್ಟಿರೋ ತಾಲೂಕು ಆಡಳಿತವನ್ನು ಸರಿಪಡಿಸಬೇಕು ಅಂತೇಳಿ ನಾವು ಮನವಿ ಮಾಡಿದ್ವಿ. ಎರಡು ತಿಂಗಳ ಮುಂಚೆನೇ ಇಲ್ಲಿ ಕೇಸ್ ವರ್ಕರ್ ಒಬ್ಬರು ಎಸ್ ಶ್ರೀನಿವಾಸ್ ಅಂತಿದ್ದಾರೆ. ಅಣ್ಣ ಆಗೋಯ್ತಣ್ಣ, ನಾವೆಲ್ಲ ಆಗಿದ್ದು ಸಾಹೇಬ್ರ ಗಮನಕ್ಕೆ ತರೋದು, ನಿಮ್ಗೆ ಸೈನ್ ಹಾಕೋದು, ಆ ದಲಿತರಿಗೆ ನ್ಯಾಯ ಸಿಕ್ಕೋಯ್ತು ಅಂತೇಳಿ. ಸಿಕ್ಕಿದ್ದು ಇಲ್ಲ, ಅವ್ರು ಸತ್ತಿದ್ದು ಇಲ್ಲ. ಆ ಮಟ್ಟಕ್ಕೆ ಅವ್ರು ನಡ್ಕೋದು. ಒಬ್ಬೇ ಒಬ್ಬನ ಕೈಯಲ್ಲಿ ಹತ್ತು ಇಲಾಖೆ ಕೊಟ್ಟಿದ್ದಾರೆ. ಆ ಹತ್ತು ಇಲಾಖೆನ ಅವನೊಬ್ಬನೇ ಆಟ ಆಡಿಸ್ತಾ ಇದ್ದಾನೆ. ಅಲ್ಲ, ಇನ್ನೂ ಪದವೀಧರಿದ್ದಾರೆ, ಕೆಲಸ ಇದ್ದಾರೆ, ಖಾಸಗಿಯಲ್ಲಿ ಆ ಕಾಂಟ್ರಾಕ್ಟ್ ಬೇಸಿಕಲ್ಲಿ ತಗೊಳ್ಳಿ, ಅವ್ರಿಗೆ ಇದು ಏನು ತರಬೇತಿ ಕೊಟ್ಟು ಜನಸಾಮಾನ್ಯ ಕೆಲಸ ಮಾಡ್ತೀರಿ. ಇವತ್ತು ನಾವು ಹೋರಾಟ ಮಾಡ್ತೀವಿ ಅಂತ ಗೊತ್ತು, ಅವ್ನು ರಜೆ ಹಾಕ್ಕೊಂಡಿದ್ದಾನೆ. ತಹಸೀಲ್ದಾರ್ ನಾವು ಆಧಾರ್ ಸೀಡಿಂಗ್ ಮಾಡ್ಬೇಕಂತೇಳಿ, ಯಾವ ಆಧಾರ್ ಸೀಡಿಂಗ್ ಮಾಡ್ತಾರೋ, ಯಾರು ನೆತ್ತಾಕೊಂಡು ಹೋಗ್ಬೇಕಂತಾರೋ ಗೊತ್ತಾಗ್ತಾ ಇಲ್ಲ. ತಹಸೀಲ್ದಾರ್ ಅವ್ರು ಬರಬೇಕು, ಇಲ್ಲಿ ಸಮಸ್ಯೆಯನ್ನು ಬಗೆಹರಿಸಬೇಕು. ಆ ಏತ್ರಳ್ಳಿ ಗ್ರಾಮ ಸರ್ವೆ ನಮ್ಮ ಮೂವತ್ತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ವರದಿ ನೀಡಬೇಕು. ಮತ್ತು ಈ ನಂಗಲಿ ಆ ಟೋಲ್ ಹತ್ರ ಅಂತ ಒತ್ತುವರಿ ಆಗಲ ಚಿಲುಕುಪಲ್ಲಿದ ಆ ರಸ್ತೆಯನ್ನು ಒತ್ತುವರಿ ತೆರವುಗೊಳಿಸಬೇಕು. ಅದರಂತೆ ಸರ್ಕಾರಿ ಆಸ್ತಿಗಳನ್ನು ಭೂ ಕಬಳಿಕೆ ಮಾಡ್ತಾರಲ್ವ ರಿಯಲ್ ಎಸ್ಟೇಟ್ ಉದ್ಯಮಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲೆ, ಒತ್ತುವರಿ ತೆರವುಗೊಳಿಸಲು ವಿಶೇಷ ತಂಡ ರಚನೆ ಮಾಡಬೇಕು. ಇನ್ನೇನು ಮೂವತ್ತು ನಿಮಿಷದಲ್ಲಿ ಅವ್ರು ಬರಿಲ್ಲ ಅಂದರೆ ವಿಷದ ಬಾಟಲ್ ಸಮೇತ ನಾವು ಸಾಯ್ತಿರೋ ಯಾರು ಸಾಯ್ತಿರೋ ಅಂತನೂ ಇದಕ್ಕೆ ನೇರ ಹೊಣೆ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳೇ ನೇರ ಕಾರಣ ಅಂತೀರಿ. ಎಚ್ಚರಿಕೆ.